ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಅಧ್ಯಕ್ಷತೆಯಲ್ಲಿ ಕೊಪ್ಪಳದಲ್ಲಿಂದು 2023-24ನೇ ಸಾಲಿನ 4ನೇ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಈ ವೇಳೆ ಸಂಸದ ರಾಜಶೇಖರ ಹಿಟ್ನಾಳ್, ಶಾಸಕರಾದ ದೊಡ್ಡನಗೌಡ ಪಾಟೀಲ್, ರಾಘವೇಂದ್ರ ಹಿಟ್ನಾಳ್, ಗಾಲಿ ಜನಾರ್ದನ ರೆಡ್ಡಿ, ವಿಧಾನ ಪರಿಷತ್ ಸದಸ್ಯೆ ಹೇಮಲತಾ ನಾಯಕ್, ಜಿಲ್ಲಾಧಿಕಾರಿ ನಳಿನ್ ಅತುಲ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ರತ್ನಂ ಪಾಂಡೆ, ಪೊಲೀಸ್ ವರಿಷ್ಠಾಧಿಕಾರಿ ಯಶೋಧ ವಂಟಿಗೋಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಚಿವ ಶಿವರಾಜ್ ತಂಗಡಗಿ, ಜಿಲ್ಲೆಯಲ್ಲಿ ಮುಂಗಾರು ಆರಂಭವಾಗುತ್ತಿರುವ ಹಿನ್ನೆಲೆಯಲ್ಲಿ ಕಳಪೆ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಮಾರಾಟ ಮಾಡುವವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಸಬ್ಮಿಟ್ ಮಾಡು.
ಸಬ್ಮಿಟ್ ಮಾಡಿದ್ರೆ ಅವ್ರ ಮ್ಯಾಗ ಏನ್ ಅವರಿಂದ ಪರಿಹಾರ ಏನಾರ ಕೊಡಿಸಿದ್ರು ಏನೋ ಆಗ್ಬೇಕಲ್ಲಪ್ಪ.
ಬಟ್ ಆ ಟೋಟಲ್
ಆಕ್ಷನ್ ಏನಾಗಿದೆ ಅಂತ.
ಸರ್, ಇನ್ನೂ ಅದು ಪ್ರೇಯರ್ ನಡೆದ ಸರ್.
ಅವಾಗ ಅವ್ರಿಗೆ ಅದಕ್ಕೆ ಅನುಭವ ಆಗತ್ತ, ನೀನು ಅವ್ರಿಗೆ ಭಯ ಬರ್ತೈತಿ. ನೀನು ಸೀದಾ ನೇರವಾಗಿ ಕೋರ್ಟಿಗೆ ಕಳಿಸ್ಬೇಕಂದ್ರೆ ನಾವು ಕೋರ್ಟೆ ನೋಡ್ತೀವಿ ಬಿಡು ಅಂತ.
ನಮ್ಮ ರೈತರದು ಮನಸ್ಸಿನಲ್ಲಿರ್ತಕ್ಕಂಥ
ಶಾಸಕ ರಾಘವೇಂದ್ರ ಹಿಟ್ನಾಳ್, ಕಳಪೆ ಬಿತ್ತನೆ ಬೀಜ ಮಾರಾಟ ಮಾಡುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಅವರು ಹೇಳಿದರು.
ಅವ್ರನ್ನ ಯಾಕೆ ಅವ್ರ ಕಸ್ಟಡಿ ತಗೊಳ್ಳಿಲ್ಲ? ಅವ್ರಿಂದ ಈಗ ರೈತರು ಕಳಪೆ ಬೆಳೆದು ಈಗ ಅವಧಿ ಹೋಗಿರ್ತದಲ್ಲ, ಅವ್ರಿಗೇನ್ ಬೆನಿಫಿಟ್?
ಹೌದು ಸರ್. ಅವರಿಂದ ವಸೂಲಾತಿ
ಏನ್ ಬರೀ ಈಗ ಚಾರ್ಜ್ ಶೀಟ್ ಕಾಪಿ ಅಷ್ಟ ತೋರ್ಸೋದ ರೈತರಿಗೆ?
ಇಲ್ಲ ಸರ್. ಸರ್, ಅಲ್ಲ, ಅಂದ್ರೆ ಈಗ ಜಸ್ಟ್ ಫೈನ್ ಜಾಸ್ತಿ ಆಗಿದೆ ಸರ್, ಅಂದ್ರೆ ಅವ್ರು ಜಾಸ್ತಿ ಇಂಪ್ರೂವ್ಮೆಂಟ್ ಆಗಿದೆ ಸರ್.
ಮತ್ತೆ ಅಲ್ಲಿ ಫೈನ್ ಹಾಕೋದ್ರಿಂದ, ಕೇಸ್ ಹಾಕೋದ್ರಿಂದ, ಕೋರ್ಟ್ಗೆ ಹೋಗೋದ್ರಿಂದ ರೈತರಿಗೆ ಏನ್ ಬೆನಿಫಿಟ್ ಅಂತ ಕೇಳ್ತಾ ಇದ್ದೀನಿ ನಾನು.
ಅಲ್ಲ, ಕೋರ್ಟ್ ಸರ್, ನಾವು ಹಾಕಿಲ್ಲ ಸರ್. ಅದು ಗೊತ್ತಾಯ್ತು ಸರ್. ಈಗ ಅದಕ್ಕೆ ಆ ಕಂಪ್ನಿಗಳು ನೆಕ್ಸ್ಟ್ ಬರ್ದಂಗೆ ನಾವು ರೆಕಮೆಂಡ್ ಮಾಡಿ ಸರ್.
ಸುಮ್ಮನೆ ಇದೆಲ್ಲ ಒಂದು ವ್ಯವಸ್ಥೆ ಇದು. ಏಜೆನ್ಸಿಗಳಿಗೆ, ನಿಮ್ಮ ಅಧಿಕಾರಿಗಳಿಗೆ, ರೈತರಿಗೇನು ಸಿಗೋದಿಲ್ಲ.